ದಯವಿಟ್ಟು ಒಬ್ಬೊಬ್ಬರಾಗಿ ಬನ್ನಿ, ಯಾರು ಗಲಾಟೆ ಮಾಡಬಾರ್ದು, ನೂಕು ನುಗ್ಗಲು ಮಾಡಬಾರ್ದು, ಕಷ್ಟ ಆಗುತ್ತೆ. ಒಬ್ಬೊಬ್ಬರಾಗಿ ದಯವಿಟ್ಟು ಸ್ವೀಕರಿಸಿ. ಕ್ಯೂನಲ್ಲಿ ಬಂದ್ರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ದಯವಿಟ್ಟು ಮಕ್ಕಳಲ್ಲಿ ವಿನಂತಿ, ಅತಿಥಿಗಳಿಗೂ ಕಿರಿಕಿರಿ ಮಾಡಬಾರ್ದು, ಯಾಕೆಂದ್ರೆ ಅತಿಥಿಗಳು. ದಯವಿಟ್ಟು ಒಬ್ಬೊಬ್ಬರಾಗಿ ತಗೊಳ್ಳಿ. ಒಂದೇ ಕಡೆ ಬರಬೇಕು ಕ್ಯೂ, ಎರಡೆರಡು ಕಡೆ ಕೊಡೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಗೊಳ್ಳಿ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಈ ರೀತಿ ಆದ್ರೆ ಯಾರಿಗೂ ಸಿಗೋದಿಲ್ಲ. ಒಬ್ಬೊಬ್ಬರಾಗಿ ಬಂದ್ರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಕ್ಯೂನಲ್ಲಿ ಬಂದು ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ತಗೋಬೇಕು. ಲೈನಲ್ಲಿ ನಿಂತಿಲ್ಲ ಅಂದ್ರೆ ಯಾರಿಗೂ ಸಿಗೋದಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಕ್ಯೂ ಸಿಸ್ಟಮ್ ಸರ್, ಈ ಸೈಡ್ ಯಾಕೆ ರೈಟ್ ಸೈಡ್ ಇರೋರು ಯಾರು ದಯವಿಟ್ಟು ರೈಟ್ ಸೈಡ್ ಇರೋರು ಯಾರಿಗೂ ಕೊಡಬೇಡಿ.
ಅಂತ ಹೇಳಿದ್ರೆ ಈ ಪದ್ಮಶ್ರೀ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರ ಸಾರ್ವಭೌಮತೆಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ತಂದೆ ತಾಯಿಗಳೇ ಹಾಗೂ ಪುಟಾಣಿಗಳೇ, ಈ ದೇಶ ಕಟ್ಟುವಂಥ ಮಕ್ಕಳುಗಳೇ, ನಿಮ್ಮೆಲ್ಲರಿಗೂ ನನ್ನ ಚಿರಋಣಿಯ ವಂದನೆಗಳನ್ನು ಅರ್ಪಿಸುತ್ತಾ, ದಯವಿಟ್ಟು ಈ ಭಾಗದಲ್ಲಿ ಸಮಾಜ ಸೇವೆಯನ್ನೇ ನನ್ನ ಗುರಿ ಅಂತ ಮಾಡಿಕೊಂಡು ಪ್ರತಿ ವರ್ಷ ಪ್ರತಿ ವರ್ಷ ನಿಮ್ಮಗಳಿಗೆ ಪುಸ್ತಕಗಳನ್ನ ಕೊಡ್ತಾ ಇರ್ತಕ್ಕಂಥ ದಾನಿಯಾಗಿರ್ತಕ್ಕಂಥ ನಮ್ಮ ರವಿ ಅವರಿಗೆ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇದು ಓದುವುದಕ್ಕೆ ಒಂದು ಪ್ರೋತ್ಸಾಹ ಕೊಡ್ತಿರ್ತಕ್ಕಂಥ ಒಂದು ಅಭಿನಂದನೆ ಇದು. ದಯವಿಟ್ಟು ಎಲ್ಲ ಮಕ್ಕಳುಗಳು ಸಹಕಾರದಿಂದ ನಿಮ್ಮ ನಿಮ್ಮ ಚೇರ್ನಲ್ಲಿ ಆಸನರಾಗಿರಿ. ದಯವಿಟ್ಟು ಆಸನಾಗಿರಿ, ದಯವಿಟ್ಟು ಕೂತ್ಕೊಳ್ಳಿ. ನೀವು ನಿಂತ್ಕೊಂಡಿದ್ರೆ ಈ ದೇಶ ನಿಂತಿದೆ ಅಂತ ಅನ್ಬೇಕಾಗ್ತದೆ. ಈ ದೇಶದಲ್ಲಿ ನನ್ನನ್ನ ಕುಂಡ್ರಿಸಿ ಈ ಸನ್ಮಾನ ಮಾಡಿರ್ತಕ್ಕಂಥ ನಿಮ್ಮೆಲ್ಲರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಕೊಟ್ಟಿದ್ದಾರೆ. ಆದರೆ ಈ ಮೌನಸ್ವಾಮಿ ಮಠ ನನಗೆ ಜೀವನ ಕೊಟ್ಟಿರ್ತಕ್ಕಂಥದ್ದು. ಈ ಮೌನಸ್ವಾಮಿ, ಗಂಗಮ್ಮ ತಾಯಿ, ನೀವೆಲ್ಲರೂ ನನಗೆ ಜೀವನ ಕೊಟ್ಟಿರ್ತಕ್ಕಂಥ ದೇವರುಗಳಾಗಿದ್ದೀರಾ. ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ. ಅಜ್ಜಿಯವರೇ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಮಗು ಎತ್ಕೊಂಡಿದ್ದೀರಾ, ಕೂತ್ಕೊಳ್ಳಿ.
ಡ್ರೈವ್ ಇಂಡಿಪೆಂಡೆಂಟ್ ಆಗಿ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ, ಪದ್ಮಶ್ರೀ ಅವಾರ್ಡ್ ಬಂದಿದೆ. So I am really happy to meet you, sir. ನಿಮ್ಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವರೊಟ್ಟಿಗೆ ಒಂದು ಸ್ಟೇಜ್ನ ಹಂಚ್ಕೊಂಡಿದ್ದು. ಆ್ಯಂಡ್ ರವಿ ಸರ್ ಹಾಗೆ ಇಲ್ಲಿ ಆಯೋಜಿಸಿದಂಥ ಎಲ್ಲ ಜನಕ್ಕೆ thank you ಹೇಳ್ತೀನಿ. ಯಾಕಂದರೆ ನಾವು ಎಲ್ಲೆಲ್ಲೂ ಇರ್ತೀವಿ, ಯಾವ್ಯಾವುದೋ ಪ್ರೊಫೆಷನಲ್ ಇರ್ತೀವಿ, ಬಟ್ ಸೋಷಿಯಲ್ ಸರ್ವಿಸ್ ಅಂತ ಬಂದ ತಕ್ಷಣ ಎಲ್ಲರೂ ಒಂದೇ ಅಂತ ಒಗ್ಗಟ್ಟಾಗ್ತೀವಿ. ಆ್ಯಂಡ್ ಇದರಿಂದ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡದೆ, ಯಾವ ಪೊಲಿಟಿಕಲ್ ಅಜೆಂಡಾನೂ ಇಲ್ಲದೆ ಸುಮ್ಮನೆ ಸಹಾಯ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ, ಇನ್ಫ್ಯಾಕ್ಟ್ ನಿಮ್ ಎಲ್ಲರೂ ಕಣ್ಣಲ್ಲಿ ಕಾಣಿಸ್ತಾ ಇದೆ. ತಂದೆ ತಾಯಿ ಬಂದಿದ್ದೀರಾ ಸಪೋರ್ಟ್ ಮಾಡೋದಕ್ಕೆ ಮಕ್ಕಳಿಗೆ. ನಿಮ್ಮೆಲ್ರಿಗೂ ಒಂದೇ ಹೇಳೋದು, ನೀವು 100 ಜನಕ್ಕೆ ಕೊಡೋ ಥರ ಆಗಬೇಕು, 1,000 ಜನಕ್ಕೆ ನೀವು ಕೊಡೋ ಥರ ಆಗಬೇಕು. ಸೊ ನಿಮ್ಮ ಪೇರೆಂಟ್ಸ್ ಎಲ್ರಿಗೂ ಒಂದು ರಿಕ್ವೆಸ್ಟ್, ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಅವ್ರು ಎಷ್ಟು ಬೇಗೋ ಓದಿ ಎಜುಕೇಟೆಡ್ ಆಗಲಿ. ಸೊ ನೆಕ್ಸ್ಟ್ ಯೂತ್ ಕಂಪ್ಲೀಟ್ಲಿ 100% ಎಜುಕೇಶನ್ ಆಗಿರ್ಬೇಕು ಅಂತ ನಾವೆಲ್ಲರೂ ಯೋಚಿಸಿ ಮಾಡ್ತೀವಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೊಂದೇನಂದ್ರೆ, ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಏನೇನೋ ಚಾಲೆಂಜಸ್ ಅಂತೆ, ನಾವು ಯೂತ್ಸಿಗೆ ಹೇಳ್ತಾ ಇರೋದು ನಾನು, ಏನೇನೋ ಚಾಲೆಂಜಸ್ಸು, ಡಾನ್ಸ್ ಚಾಲೆಂಜ್ ಅದು ಇದು ಮಾಡ್ತಿರ್ತೀವಿ. ಸೊ ನನ್ನ ಪ್ರಕಾರ ನಾವೆಲ್ಲ ಯೂತ್ ಸೇರ್ಕೊಂಡು ಒಂದು ಸೋಷಿಯಲ್ ಮೀಡಿಯಾ ಎಷ್ಟು ಬೂಮ್ ಆಗಿದೆ ಅಂದ್ರೆ, ಇವಾಗ ನಾವು ಏನು ಒಂದು ಪೋಸ್ಟ್ ಬಿಟ್ರು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಸೊ ಯಾಕೆ ನಾವು #ServeTheOne, #FeedTheHunger ಈ ತರ ಒಂದು ಸೋಷಿಯಲ್ ಸರ್ವಿಸ್ ಚಾಲೆಂಜ್ ಯಾಕೆ ಮಾಡಬಾರ್ದು? ಯಾಕೆ ಅದನ್ನ ಒಂದು ಪೋಸ್ಟ್ ಮಾಡ್ಬಿಟ್ಟು ಅವಾಗ ಅದು ವೈರಲ್ ಆಗಲಿ, ಏನು ಸೋಷಿಯಲ್ ಮೀಡಿಯಾಗೋಸ್ಕರನೋ ವೈರಲ್ ಆಗೋಕ್ಕೋಸ್ಕರನೋ 1,000 ಜನಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ, ಒಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರು ಅದರಿಂದ ಇನ್ನೊಬ್ರು ಇನ್ಸ್ಪೈರ್ ಆಗುತ್ತೆ. ಅಂಡ್ ನಮ್ಮ ಯೂತ್ಸು ತುಂಬಾ ಬೆಳೀತಾರೆ ಅಂತ ನಾನು ನಂಬ್ತೀನಿ. ಸೊ ಎಲ್ಲರೂ.
ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದಗಳನ್ನ ಭಾರತೀ ನಗರ ನಿವಾಸಿಗಳ ವೇದಿಕೆಯ ಪರವಾಗಿ ಸಮರ್ಪಿಸ್ತಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ KS Rajanna ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ನಾವು ಸ್ವಾಗತವನ್ನು ಕೋರೋಣ. ಇತ್ತೀಚೆಗಷ್ಟೇ ರಾಷ್ಟ್ರಪತಿ ಭವನದಲ್ಲಿ ಘನತವಂತ ರಾಷ್ಟ್ರಪತಿಗಳು ಹಾಗೂ ನೀವಿರೋ ಜಾಗಕ್ಕೆ ತಲುಪಿಸ್ತಾರೆ. ಚೇರಿಂದ ಆಚೆ ಬಂದ್ರೆ ದಯವಿಟ್ಟು ಪುಸ್ತಕ ಇಲ್ಲ, ಈಗ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಮಕ್ಕಳೇ ವಿನಂತಿ ಮಾಡ್ತಾ ಇದ್ದೀನಿ, ಚೇರಲ್ಲಿ ಕೂತ್ಕೊಂಡ್ರೆ ಮಾತ್ರ ಬುಕ್ಸ್ ಕೊಡೋದು. ಟೋಕನ್ ಇಟ್ಕೊಂಡಿರಿ ಕೈಯಲ್ಲಿ, ಚೇರಲ್ಲಿ ಕೂತ್ಕೊಂಡಿರ್ಬೇಕು, ಯಾರು ಎದ್ದು ಹೋಗಬಾರ್ದು. ಅಲ್ಲೇ ಇರಿ, ಅಲ್ಲೇ ಬಂದು ಕೊಡ್ತಾರೆ. ಗ್ರಾಮ ದೇವತೆ ಶ್ರೀ ಗಂಗಮ್ಮ ತಾಯಿಯ ಅತಿಥಿಗಳಿಗೆ ಗೌರವ ಸಮರ್ಪಣೆ, ಆನಂತರ ಪುಸ್ತಕ ವಿತರಣೆ. ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮಕ್ಕಳು ದಯವಿಟ್ಟು ಚೇರಲ್ಲೇ ಕೂತಿರ್ಬೇಕು, ಯಾರು ಕೂಡ ಎದ್ದೇಳಬಾರ್ದು. ಚೇರಿಂದ ಎದ್ರೆ ಪುಸ್ತಕ ಸಿಗೋದಿಲ್ಲ. ಅತ್ಯಂತ ಸಂತೋಷದ ಸಂಗತಿ, ಅವರಿಗೆ ಇದೀಗ ಭಾರತಿ ನಗರ ನಿವಾಸಿಗಳು ಹೊದಿಸಿ ಅವರಿಗೆ ಈ ಸಂದರ್ಭದಲ್ಲಿ ಡಾಕ್ಟರ್ KS Rajanna ಅವರ ಸಾಧನೆ ಬಹಳ ದೊಡ್ಡದು. ಪದ್ಮಶ್ರೀ ಪ್ರಶಸ್ತಿಯನ್ನ ತಮ್ಮ ಸಮಾಜ ಸೇವೆಯಿಂದ ಹಲವಾರು ಬಹುಮುಖ ಪ್ರತಿಭೆಯ ಡಾಕ್ಟರ್ KS ರಾಜಣ್ಣನವರದು ಅಪರೂಪದ. ಕುಮಾರಿ ಶರಣ್ಯ ಶೆಟ್ಟಿ ಅವರು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಭಾರತೀ ನಗರ ನಿವಾಸಿಗಳ ವೇದಿಕೆ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಗೌರವಾರ್ಪಣೆ. ಇದೀಗ ಸಮಾಜ ಸೇವಕರಾದ ಸನ್ಮಾನ್ಯ ಬಸವರಾಜ್ ಸರ್ ಅವರು, ಬಸವರಾಜ್ ಅವರು ಸಮಾಜ ಸೇವಕರು, ಅವರಿಗೆ ನಾರಾಯಣ ರೆಡ್ಡಿ ಅವರು, ಹಿರಿಯರಾದ ನಾರಾಯಣ ರೆಡ್ಡಿ ಅವರು ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ. ಚಪ್ಪಾಳೆ ಮೂಲಕ ಎಲ್ಲ ಗಣ್ಯರನ್ನು ಅಭಿನಂದಿಸಬೇಕು ಮಕ್ಕಳು. ಕೂತಿರ್ಬೇಕು. ಕುರ್ಚಿ ಬಿಟ್ಟು ಎದ್ದೇಳಿದ್ರೆ ಪುಸ್ತಕ ಸಿಗೋದಿಲ್ಲ. ಎಲ್ಲೆಲ್ಲಿದ್ದೀರೋ ಅಲ್ಲೇ ಕೂತ್ಕೊಂಡು.
ಸತತವಾಗಿ 25 ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಗೇನಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಅದೇ ಒಂದು ಅಜೆಂಡಾ. ನಮ್ಗೆ ಯಾವ ಥರ ಪೊಲಿಟಿಕಲ್ ಯಾವುದು ನಮ್ಗೆ ಯಾವ್ದು ಇಷ್ಟ ಇಲ್ಲ. ನಮ್ಗೆ ಕರೆದಿದ್ದ ತಕ್ಷಣ ನಮ್ಗೆ ಪದ್ಮಶ್ರೀ ಅವಾರ್ಡು KS Rajanna ಮತ್ತು ಮೇಡಮ್ ಅವರು ಅರಣ್ಯ ಶೆಟ್ಟಿ ಅವರು ಕೇಳ್ಕೊಂಡು ಸಂತೋಷ ಒಪ್ಕೊಂಡ್ರು. ಅವರು ಬಂದಿದ್ದ ಪ್ರತಿ ವರ್ಷ ಮಾಡ್ಬೇಕಂತ ಆಸೆ ಇದೆ. NS ರವಿ, ಕಾಕ್ಸ್ ಟೌನ್.
ಸೊ ಇದ್ರ ಬಗ್ಗೆ ಹೇಳಬೇಕು ಅಂದರೆ, ನಾವು 2017ನೇ ಇಸ್ವಿಯಿಂದ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನೀಲಂ ಸಂಜೀವ ರೆಡ್ಡಿಯವರ ಬರ್ತಡೇ ಆಗಿ ಒಂದು ವಾರ, ಒಂದು 15 ದಿನದಲ್ಲಿ ನಾವು ಪುಸ್ತಕ ವಿತರಣೆ ಮಾಡಲಿಕ್ಕೆ ಇಷ್ಟಪಟ್ಟು ನಾವು ರವಿ ಅವರಿಗೆ ಈ ಕಾಕ್ಸ್ ಟೌನಲ್ಲಿ ಇರುವ ಗಂಗಮ್ಮ ದೇವಸ್ಥಾನ ಹತ್ರ ಪ್ರತಿ ವರ್ಷ ನಾವು ಮಾಡ್ತಾಯಿದ್ದೀವಿ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆನೂ. ದೇವರು ಯಾವ ರೀತಿ ಹೇಳ್ತಾನೋ ಆ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಗೆ ಭಾಳ ಖುಷಿಯಾಗಿದೆ. ನಿಮ್ಮ ಎಲ್ಲ ಮೀಡಿಯಾ ಸಪೋರ್ಟಿಂದನೂ ನಮಗೆ ಭಾಳ ಖುಷಿ ಇದೆ. ಸೊ ಇನ್ನು ಮುಂದೆ ನಾವು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು, ಇನ್ನೂ ಚೆನ್ನಾಗಿದೆ ಅಂತೇಳಿ ನಾವು ಎಲ್ಲರಿಗೂ ಇದು ಮಾಡ್ತೀವಿ. Thank you so much.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಸವರಾಜ್.